Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ಇದು ಶಿವರಾತ್ರಿ ಹಬ್ಬದ ವಿಶೇಷ ಕಾರ್ಯಕ್ರಮ. ಶಿವರಾತ್ರಿ ದಿನ ನಾವು ಯಾವ ರೀತಿಯಾಗಿ ಶಿವನ ಆರಾಧನೆಯನ್ನ ಮಾಡಬೇಕು?
ಈಶ್ವರ ಸಾಕಷ್ಟು ಸರಳ ಪೂಜೆಗೆ ಒಲಿಯುವಂಥದ್ದು. ತುಳಸಿಯ ದಳವನ್ನ ಶಿವಲಿಂಗಕ್ಕೆ ಅಪ್ಪಿತಪ್ಪಿಯೂ ಸಮರ್ಪಣೆ ಮಾಡಬಾರ್ದು. ಅರಿಶಿಣ ಕುಂಕುಮವನ್ನ ಸಮರ್ಪಣೆ ಮಾಡೋದು ಮಾಡ್ತಾರೆ, ಇದು ಶಿವನಿಗೆ ಇಷ್ಟ ಆಗೋದಿಲ್ಲ. ಜೇನುತುಪ್ಪದ ಅಭಿಷೇಕ, ಎಳನೀರಿನ ಅಭಿಷೇಕ, ಕ್ಷೀರಾಭಿಷೇಕ, ನೀರಿನ ಅಭಿಷೇಕ, ಇವುಗಳನ್ನ ಮಾಡ್ಕೊಂಡು ನಾವು ಮುಂದುವರಿಬಹುದು.
ತುಂಬಾ ಜನ ನಂದಿಯ ಕಿವಿಯಲ್ಲಿ ಹೋಗಿ ತಮ್ಮ ವಿಶ್ಗಳನ್ನ ಹೇಳ್ಕೊಳ್ತಾರೆ, ತಮ್ಮ ಆಸೆ ಕನಸುಗಳನ್ನ ಹೇಳ್ಕೊಳ್ತಾ ಇರ್ತಾರೆ.
ನಂದಿಯ ಕಿವಿಯಲ್ಲಿ ನೀವು ವಿಶ್ ಮಾಡ್ಬೇಕಾದ್ರೆ ಎಡಗಿವಿ ಎಡಗೈ, ನಂದಿಯ ಎಡಗಿವಿ ಎಡಗೈಯಿಂದ ವಿಶ್ ಮಾಡ್ಬೇಕು.
ಶಿವನ ಮುಂದೆ ನಂದಿಯ ಪ್ರತಿಷ್ಠಾಪನೆಯ ಹಿಂದಿನ ರಹಸ್ಯ ಏನು, ಅದನ್ನ ತಿಳಿಸ್ಕೊಡಿ ಗುರುಗಳೇ.
ನಂದಿ ಅವನ ಹುಟ್ಟು ಬಹಳ ಒಂದು ರಹಸ್ಯ ಮತ್ತು ಕುತೂಹಲಕಾರಿಯಾಗಿದೆ. ನಾನು ಆಧ್ಯಾತ್ಮ ದಾರಿಯಲ್ಲಿ ಶಿವಭಕ್ತಿಯಲ್ಲಿ ಸಾಕ್ತಾ ಇರೋದ್ರಿಂದ ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ಮದುವೆ ಆಗದೇನೆ ನನಗೆ ಒಂದು ಪುತ್ರನನ್ನ ಪ್ರಾಪ್ತಿ ಮಾಡಿಕೊಳ್ಳುವಂಥ ಒಂದು ದಾರಿ ತಿಳಿಸಿ ಅಂತ ಹೇಳ್ತಾರೆ. ಸಾಕ್ಷಾತ್ ಯಮಧರ್ಮರಾಜ ನಂದಿ, ಈಶ್ವರನ ವಾಹನ.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ನಮ್ಮ ಈ podcast ಅನ್ನ ಆರಂಭ ಮಾಡೋಣ. ಇದು ಶಿವರಾತ್ರಿ ಹಬ್ಬದ ವಿಶೇಷ ಕಾರ್ಯಕ್ರಮ, ಪ್ರೆಸೆಂಟಿಂಗ್ ಬೈ ಅಮೃತ್ ನೋನಿ, ಆರೋಗ್ಯದ ಭರವಸೆ. ಇವತ್ತಿನ ನಮ್ಮ ಈ podcast ನಲ್ಲಿ ಶಿವರಾತ್ರಿ ದಿನ ನಾವು ಯಾವ ರೀತಿಯಾಗಿ ಪೂಜಾ ಕೈಂಕರ್ಯಗಳನ್ನ ಮಾಡಬೇಕು, ಯಾವ ರೀತಿಯಾಗಿ ಶಿವನ ಆರಾಧನೆಯನ್ನ ಮಾಡಬೇಕು ಅಂತ ಮಹತ್ವದ ಮಾಹಿತಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ನಮ್ಮ ಈ podcast ನಲ್ಲಿ ಗುರುಗಳು ಕೂಡ ಸಜ್ಜಾಗಿದ್ದಾರೆ. ಮೊದಲನೇದಾಗಿ ಗುರುಗಳನ್ನ welcome ಮಾಡ್ಕೊಳ್ಳೋಣ, ಹಾಗೆ podcast ಅನ್ನ ಆರಂಭ ಮಾಡೋಣ. ಗುರುಗಳೇ, podcast ಗೆ ಸ್ವಾಗತ.
ಓಂ ನಮಃ ಶಿವಾಯ.
ಗುರುಗಳೇ, ಶಿವರಾತ್ರಿ ಹಬ್ಬದ ಸಂಭ್ರಮ ಸಡಗರದಲ್ಲಿದ್ದೀವಿ. ಶಿವರಾತ್ರಿ ಹಬ್ಬ ಅಂತಂದ್ರೆ ಒಂದ್ ರೀತಿಯಾಗಿ ಸಂಭ್ರಮ ಎಲ್ರಿಗೂ ಕೂಡ. ಹೀಗಾಗಿ ಶಿವರಾತ್ರಿ ದಿನ ನಾವು ಯಾವ ರೀತಿಯಾಗಿ ಶಿವನ ಆರಾಧನೆಯನ್ನ ಮಾಡಬೇಕು, ಹೇಗೆ ನಮ್ಮ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ ತುಂಬಾ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ವಿಶೇಷವಾಗಿ ಶಿವರಾತ್ರಿಯ ವ್ರತ ಉಪವಾಸದ ಬಗ್ಗೆ ನಾವು ಈಗಾಗಲೇ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯಲ್ಲಿ ದಿನಂಪ್ರತಿ ಒಂದು ವಾರದಿಂದ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾನು ಪ್ರತಿದಿನ ಲೈವಲ್ಲೂ ಕೂಡ ವಿಶೇಷ ಮಾಹಿತಿಯನ್ನು ಕೊಡ್ತಾ ಬರ್ತಾ ಇದ್ದೀನಿ. ನಾನು ಚುಟುಕಾಗಿ ಹೇಳಬೇಕು ಅಂತಂದ್ರೆ, ಶಿವರಾತ್ರಿಯ ದಿನ ವ್ರತ, ಉಪವಾಸ, ಪೂಜೆ, ಕೈಂಕರ್ಯ ಎಲ್ಲವನ್ನ ಕೂಡ ಅನುಷ್ಠಾನವನ್ನ ಮಾಡ್ತಾರೆ. ವಿಶೇಷವಾಗಿ ನಾವು ಎರಡು ಅಂಶದ ಬಗ್ಗೆ ಗಮನ ಇಡಬೇಕಾಗತ್ತೆ.
Shiva ಬೈರಾಗಿ ಅಂತ ಹೇಳ್ತಾರೆ. ಹಾಗಾಗಿ ಶಿವಲಿಂಗಕ್ಕೆ ಈ ಎರಡು ವಸ್ತುಗಳನ್ನ ಸಮರ್ಪಣೆ ಮಾಡಬಾರ್ದು. ಯಾವುದು ಅಂತಂದ್ರೆ ತುಳಸಿ. ತುಳಸಿಯ ದಳವನ್ನ ಶಿವಲಿಂಗಕ್ಕೆ ಅಪ್ಪಿತಪ್ಪಿಯೂ ಸಮರ್ಪಣೆ ಮಾಡಬಾರ್ದು. ಹಾಗೆ ನಾನಾಗ್ಲೇ ಹೇಳಿದ ಹಾಗೆ shiva ಬೈರಾಗಿ ಆಗಿರೋದ್ರಿಂದ ಅರಿಶಿಣ ಕುಂಕುಮವನ್ನ ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಶಿವಲಿಂಗಕ್ಕೆ ನೇರವಾಗಿ ಅರಿಶಿಣ ಕುಂಕುಮದ ಬೊಟ್ಟನ್ನ ಇಡುವುದು, ಅರಿಶಿಣ ಕುಂಕುಮವನ್ನ ಸಮರ್ಪಣೆ ಮಾಡೋದು ಮಾಡ್ತಾರೆ. ಇದು ಶಿವನಿಗೆ ಇಷ್ಟ ಆಗೋದಿಲ್ಲ. ಈ ಎರಡು ಅಂಶಗಳನ್ನ ನೆನಪಲ್ಲಿ ಇಟ್ಕೊಂಡು ಇನ್ನು ಮುಖ್ಯವಾಗಿ ಬಿಲ್ವಪತ್ರ ಇರಬಹುದು, ಜೇನುತುಪ್ಪದ ಅಭಿಷೇಕ, ಎಳನೀರಿನ ಅಭಿಷೇಕ, ಕ್ಷೀರಾಭಿಷೇಕ, ನೀರಿನ ಅಭಿಷೇಕ, ಇವುಗಳನ್ನ ಮಾಡ್ಕೊಂಡು ನಾವು ಮುಂದುವರಿಬಹುದು.
ಸರಿ ಗುರುಗಳೇ, ಇನ್ನು ಈ ಶಿವನ ಮುಂದೆ ನಂದಿಯ ಪ್ರತಿಷ್ಠಾಪನೆಗಳಾಗಿರುತ್ತೆ. ಹೀಗಾಗಿ ಈ ಶಿವನ ಮುಂದೆ ನಂದಿಯ ಪ್ರತಿಷ್ಠಾಪನೆಯ ಹಿಂದಿನ ರಹಸ್ಯ ಏನು, ಅದನ್ನ ತಿಳಿಸ್ಕೊಡಿ ಗುರುಗಳೇ.
ತುಂಬಾ ಇಂಟ್ರೆಸ್ಟಿಂಗ್ ಕ್ವಶನ್ ಕೇಳಿದ್ರಿ. ಯಾಕೆ ಅಂತಂದ್ರೆ ಸಾಕಷ್ಟು ಜನ ವೀಕ್ಷಕರು ಇದನ್ನ ಕೇಳ್ತಾನೆ ಇದ್ರು.
ಹೌದು.
ಗುರುಗಳೇ, ನಾವು ಸಾಮಾನ್ಯವಾಗಿ ಈಶ್ವರನ ದೇವಸ್ಥಾನಕ್ಕೆ ಹೋದಾಗ ಶಿವಲಿಂಗದ ಮುಂದೆ ನಂದಿಯ ಪ್ರತಿಷ್ಠಾಪನೆ ಆಗಿರೋದನ್ನ ನಾವು ನೋಡಿದೀವಿ. ಕೆಲವೊಬ್ರು ಆ ಒಂದು ನಂದಿ ಏನಿರುತ್ತೆ ಅದರ ಕೊಂಬು ಅಂತ ಏನು ಹೇಳ್ತಾರೆ, ಕೋಡು ಅಂತ ಹೇಳ್ತೀವಿ, ಅದರ ಮೇಲೆ ಕೈ ಇಟ್ಟು ಒಂದು ಶಿವಲಿಂಗದ ದರ್ಶನವನ್ನ ಮಾಡ್ತಾರೆ. ಇನ್ನ ಅದರ ಕಿವಿಯಲ್ಲಿ ತಮ್ಮ ಆಸೆಗಳು, ಆಕಾಂಕ್ಷೆಗಳು, ಕನಸುಗಳನ್ನ ಹೇಳ್ತಾರೆ. ಅದರ ಬಗ್ಗೆ ನೀವು ತಿಳಿಸ್ಕೊಡಿ ಅಂತ ತುಂಬಾ ದಿನದಿಂದ ಒತ್ತಾಯ ಮಾಡ್ತಾ ಇದ್ರು. ಈಗ ಅದಕ್ಕೆ ಸೂಕ್ತ ಸಂದರ್ಭ ಒದಗಿ ಬಂದಿದೆ. ಅದರ ರಹಸ್ಯಗಳನ್ನ ಬಿಚ್ಚಿಡ್ತಾ ಹೋಗ್ತೀನಿ.
ಸರಿ ಗುರು.
ಯಾಕೆ ನಂದಿಯನ್ನ ಶಿವನ ಎದುರುಗಡೆ ಪ್ರತಿಷ್ಠಾಪನೆ ಮಾಡ್ತಾರೆ ಅನ್ನೋದರ ರಹಸ್ಯವನ್ನ ನಾನು ಒಂದೊಂದಾಗಿ ಬಿಚ್ಚಿಡ್ತಾ ಹೋಗ್ತೀನಿ. ವಿಶೇಷವಾಗಿ ಈ ನಂದಿ ಏನಿದೆ ಅದು ಶಿವಗಣದ ಅತ್ಯಂತ ಪ್ರಮುಖ ಮಹತ್ವವಾದ ಒಂದು ಸದಸ್ಯ ಅಂತ ಹೇಳ್ಬೋದು. ಅದು ಅಲ್ಲದೆ ಕೈಲಾಸ ಪರ್ವತ ಅಂತ ಏನಿದೆ, ಕೈಲಾಸ ಪರ್ವತದ ದ್ವಾರಪಾಲಕ, ಮುಖ್ಯ ದ್ವಾರಪಾಲಕ ನಂದಿ. ಹಾಗಾಗಿ ನಂದಿ ಅಂದ್ರೆ ಈಶ್ವರನಿಗೆ ಬಹಳ ಪ್ರೀತಿ, ಬಹಳ ಒಂದು ಅತ್ಯಂತ, ಅದ್ರ ಬಗ್ಗೆ ಹೇಳಕ್ ಹೋದ್ರೆ ನನಗೆ ಮೈ ಜುಮ್ಮೆನ್ನುತ್ತೆ, ಒಂದು ಅಷ್ಟು ಭಕ್ತಿ ಉಕ್ಕಿ ಬರುತ್ತೆ. ಆ ನಂದಿಯ ಒಂದು ವಿಶೇಷ ಸ್ವಾಮಿ ಭಕ್ತಿ ಇದೆಯಲ್ಲ, ಈಗ ಮುಂದೆ ಹೇಳ್ತಾ ಹೋಗ್ತೀನಿ, ಅದ್ಭುತವಾಗಿದೆ. ನಂದಿ ಯಾರು? ಈಶ್ವರ ಸ್ವತಃ ಹೇಳಿದ್ದಾನೆ, ನಂದಿ ನನ್ನ ಪೂಜೆಗೆ ಯಾವ ಭಕ್ತರು ಬರ್ತಾರೆ ಈಶ್ವರನ ಪೂಜೆಗೆ, ನನಗೆ ಸಲ್ಲುವಂತಹ ಗೌರವ, ನನಗೆ ಸಲ್ಲುವಂತಹ ಭಕ್ತಿ, ನನಗೆ ಸಲ್ಲುವಂತಹ ಪೂಜೆ ನನ್ನ ಸೇವಕನಾದಂತಹ ನಂದಿಗೂ ಸಲ್ಲಬೇಕು. ನಂದಿ ಅಷ್ಟು ಮುಖ್ಯ ಅಂತ ಹೇಳಲಾಗಿದೆ, ಈಶ್ವರ ಸ್ವತಃ ಹೇಳಿದ್ದಾನೆ. ಹಾಗಾಗಿ ಈ ನಂದಿ ಹೇಗೆ, ನಂದಿಯ ಹಿಂದಿರುವ ಕಥೆಯನ್ನು, ನಂದಿ ಯಾರು ಅನ್ನೋದನ್ನ ನೋಡ್ಲಿಕ್ಕಾಗಿ ನೋಡಿ, ನಂದಿ ಅವನ ಹುಟ್ಟು ಬಹಳ ಒಂದು ರಹಸ್ಯ ಮತ್ತು ಕುತೂಹಲಕಾರಿಯಾಗಿತ್ತು.
ಒಬ್ಬ ಋಷಿ ಮುನಿಗಳಿರ್ತಾರೆ, ಶಿಲದ ಅಂತ ಅವರ ಹೆಸರು. ಆ ಮುನಿಗಳು ತುಂಬಾ ಶಿವಭಕ್ತರು. ಅವರಿಗೆ ಒಂದೇನಪ್ಪಾ ಅಂತಂದ್ರೆ ತಪಸ್ಸು, ಆಧ್ಯಾತ್ಮ, ಶಿವಭಕ್ತಿ. ತಪಸ್ಸಲ್ಲಿ ಕೂತ್ರೆ ಸಾವಿರಾರು ವರ್ಷ ತಪಸ್ಸಲ್ಲೇ ಕೂತಿರ್ತಿದ್ರು. ಅವರ ಮನೆ ಸದಸ್ಯರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಅವರಿಗೆ ವಿವಾಹ ಮಾಡಿಸ್ಬೇಕು ಅನ್ನೋದು ತುಂಬಾ ಆಸೆ ಮುನಿಗಳಿಗೆ, ವಂಶ ಮುಂದುವರಿಬೇಕಲ್ಲ ಹಾಗಾಗಿ. ಆದ್ರೆ ಈ ಶಿಲದ ಮುನಿಗಳು ಏನ್ ಮಾಡ್ತಾ ಇದ್ರು ಅಂದ್ರೆ, ನನಗೆ ವಿವಾಹ ಬೇಡ, ಮದುವೆ ಬೇಡ ಅಂತ ಹೇಳಿ ಒಂದು ಆಧ್ಯಾತ್ಮ ದೃಷ್ಟಿಯಲ್ಲಿ ಆ ಒಂದು ದಾರಿಯಲ್ಲಿ ಸಾಕ್ತಾ ಇದ್ರು. ಮನೆಯವರು ಕೇಳ್ತಾ ಇಲ್ಲ, ಮನೆ ಸದಸ್ಯರು ಏನಾದ್ರೂ ಮಾಡಿ ನೀವು ಮದುವೆ ಆಗ್ಲೇಬೇಕು ಅಂತ ಹಿಂದೆ ಬಿದ್ದು ಬಿಡ್ತಾರೆ. ಆಗ ಮುನಿಗಳೇನ್ ಮಾಡ್ತಾರೆ ಅಂತಂದ್ರೆ, ಸರಿ ಇದಕ್ಕೊಂದೇನಾದ್ರೂ ದಾರಿ ಹುಡ್ಕೋಣ ಅಂತ ಹೇಳಿ ಘೋರ ತಪಸ್ಸನ್ನ ಮಾಡ್ತಾರೆ. ಯಾರನ್ನ ಕುರಿತು? ಇಂದ್ರನನ್ನ ಕುರಿತು. ಇಂದ್ರದೇವ ಸಾಕಷ್ಟು ವರ್ಷಗಳ ಮೇಲೆ ಪ್ರತ್ಯಕ್ಷರಾಗ್ತಾರೆ ಮುನಿಗಳಿಗೆ, ಕೇಳ್ತಾರೆ ನಿಮ್ಮ ಬೇಡಿಕೆ ಏನು ಅಂತ. ಆಗ ಶಿಲದ ಮುನಿಗಳು ಹೇಳ್ತಾರೆ, ನೋಡಿ ನಾನು ಆಧ್ಯಾತ್ಮ ದಾರಿಯಲ್ಲಿ ಶಿವಭಕ್ತಿಯಲ್ಲಿ ಸಾಕ್ತಾ ಇರೋದ್ರಿಂದ ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ಮದುವೆ ಆಗದೇನೆ ನನಗೆ ಒಂದು ಪುತ್ರನನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಒಂದು ದಾರಿ ತಿಳಿಸಿ ಅಂತ ಹೇಳ್ತಾರೆ. ಆಗ ಇಂದ್ರ, ಇದಕ್ಕೆ ನನ್ನ ಬಳಿ ಸೂಕ್ತ ಉತ್ತರ ಇಲ್ಲ, ನೀನು ಶಿವನನ್ನು ಕುರಿತು ತಪಸ್ಸು ಮಾಡು ಅಂತ ಹೇಳ್ತಾರೆ. ಆಗ ಮತ್ತೆ ಋಷಿ ಮುನಿಗಳು ಏನ್ ಮಾಡ್ತಾರೆ ಅಂದ್ರೆ, ಶಿವನ ಕುರಿತು ಘೋರ ತಪಸ್ಸನ್ನ ಮಾಡ್ತಾರೆ. ಶಿವ ಪ್ರತ್ಯಕ್ಷ ಆಗ್ತಾನೆ. ಶಿವನ ಬಳಿ ಮುನಿಗಳು ಇದೇ ಬೇಡಿಕೆಯನ್ನ ಇಡ್ತಾರೆ. ಆಗ ಈಶ್ವರ ಹೇಳ್ತಾನೆ, ನೋಡಿ ಮುನಿಗಳೇ, ನಿಮಗೆ ನಾನು ನಿಮ್ಮ ಭಕ್ತಿಗೆ, ಶಿವಭಕ್ತಿಗೆ ಮೆಚ್ಚಿದ್ದೀನಿ. ನೀವು ನಿಮ್ಮ ಜಮೀನಿನಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮಗೊಂದು ವರ ಸಿಗತ್ತೆ ಅಂತ ಹೇಳ್ತಾರೆ. ಅದೇ ವರ ಆ ಪುತ್ರ ರತ್ನನ ಮುಖಾಂತರ ಸಿಗತ್ತೆ ಅಂತ ಹೇಳಿ ಖುಷಿ ಆಗತ್ತೆ ಮುನಿಗಳಿಗೆ. ಹಬ್ಬ, ನಾನು ಮದುವೆ ಆಗೋದು ತಪ್ಪಲ್ಲ, ಹೆಂಗಾದ್ರೂ ಮಾಡಿ ನನಗೆ ಪುತ್ರ ಸಂತಾನ ಸಿಗತ್ತೆ ಅಂತ. ಮುನಿಗಳು ಯಥಾ ಪ್ರಕಾರ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿದಾಗ ಅಲ್ಲಿ ವ್ಯವಸಾಯ ಮಾಡ್ಬೇಕಾದ್ರೆ ಆ ಒಂದು ಜಮೀನಲ್ಲಿ ಉಳುಮೆ ಮಾಡ್ಬೇಕಾದ್ರೆ ಒಂದು ಶಿಶು ಎದ್ದು ಬರುತ್ತೆ. ಆ ಶಿಶುವೇ ನಂದಿ. ಆ ನಂದಿಯನ್ನ ಮನುಷ್ಯ ರೂಪದ್ದು ಆ ಮಗುವನ್ನ ಕರ್ಕೊಂಡ್ಬಂದು ಮನೆಗೆ ತಂದು ನಂದಿ ಅಂತ ಹೆಸರಿಡ್ತಾರೆ. ನಂದಿ ಬೆಳೀತಾ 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 ದೊಡ್ಡವನಾದಾಗ ಅವನ ಆಯುಷ್ಯು ಅಲ್ಪಾಯುಷ್ಯ ಅಂತ ಗೊತ್ತಾಗುತ್ತೆ. ಈಶ್ವರ ಸ್ವತಃ ವರುಣ ಮತ್ತು ಮಿತ್ರ ಎನ್ನುವಂತಹ ಇಬ್ರು ಋಷಿಮುನಿಗಳನ್ನ ಯಾರ ಹತ್ರ, ಶಿಲದ ಮುನಿಗಳ ಹತ್ರ ಈಶ್ವರ ಕಳಿಸಿ ಅವರಿಗೆ ಸೂಚನೆಯನ್ನ ಕೊಡ್ತಾನೆ. ನಿನ್ನ ಮಗ ನಂದಿಯ ಅಲ್ಪಾಯುಷ್ಯ ಇದೆ, ಆತನ ಪ್ರಾಣಕ್ಕೆ ಕಂಟಕ ಇದೆ ಅಂತ ಸೂಕ್ತವಾಗಿ ಸೂಚ್ಯವಾಗಿ ತಿಳಿಸಿ ವಾಪಸ್ ಬರ್ತಾರೆ. ಇದು ಮುನಿಗಳಿಗೆ ಗೊತ್ತಾಗತ್ತೆ. ಮುನಿಗಳು ತಕ್ಷಣ ನಂದಿಯನ್ನ ಕರೆಸಿ, ಈಶ್ವರನನ್ನ ಕುರಿತು ನೀನ್ ತಪಸ್ ಮಾಡಬೇಕು, ಆಗ ನಿನಗೆ ಆಯುಷ್ಯಕ್ಕೆ ಮತ್ತು ಜೀವಕ್ಕೆ ಬಂದಂತಹ ಕುತ್ತು ಪಾರಾಗುತ್ತೆ, ನಿನಗೆ ದೀರ್ಘಾಯುಷ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ನಂದಿ ಒಂದು ಶಿವಭಕ್ತಿಯಲ್ಲಿ ಘೋರ ತಪಸ್ಸಿನಲ್ಲಿ ನಿರತ ಆಗ್ತಾನೆ.
shiva ಮೆಚ್ಚಿ ಪ್ರತ್ಯಕ್ಷ ಆಗ್ತಾರೆ. shiva ನಂದಿಗೆ ವರವನ್ನ ಕೊಟ್ಟಿದ್ದೇನು ಅಂತಂದ್ರೆ, ನಿನಗೆ ಇನ್ನು ಜೀವಕ್ಕೆ ಕುತ್ತು ಇಲ್ಲ, ಅಪಾಯ ಇಲ್ಲ, ನಿನಗೆ ದೀರ್ಘಾಯುಷ್ಯ ಇದೆ ಅಂತ ಹೇಳಿ ತಮ್ಮ ಗಣದಲ್ಲಿ ನಂದಿಯನ್ನ ಸೇರಿಸ್ಕೊಳ್ತಾರೆ. ಮುಂದೆ ಆ ಈಶ್ವರ ಆ ಮನುಷ್ಯ ರೂಪದ ನಂದಿಗೆ ಏನ್ ಮಾಡ್ತಾರೆ ಅಂತಂದ್ರೆ, ಕತ್ತಿನ ಭಾಗಕ್ಕೆ ಈ ನಂದಿಯ ಆಕಾರದ ಅಂದ್ರೆ ಪ್ರಾಣಿಯ ಮುಖವನ್ನ ಕರುಣಿಸಿ ಪೂರ್ತಿಯಾಗಿ ನಂದಿಯ ಒಂದು ಪ್ರಾಣಿಯ ಒಂದು ಆಕಾರವನ್ನ ಕೊಡ್ತಾರೆ. ಮುಂದೆ ಏನಾಗುತ್ತೆ ಅಂದ್ರೆ, ದೇವತೆಗಳು ಮತ್ತು ರಾಕ್ಷಸರಿಗೆ ಸಮುದ್ರ ಮಂಥನ ಆದಾಗ ವಿಷ ಹಲಾಹಲ ಉಂಟಾಗಿ ಭೂಲೋಕಕ್ಕೆ ಎಲ್ಲ ಸರ್ವಲೋಕಕ್ಕೆ ಕಂಟಕ ಎದುರಾದಾಗ ಈಶ್ವರ ಆ ವಿಷವನ್ನ ಕುಡಿದು ಲೋಕ ಕಲ್ಯಾಣಾರ್ಥವಾಗಿ ವಿಷಕಂಠನಾಗ್ತಾನೆ. ಅದರ ಒಂದು ನಾಲ್ಕೈದು ಹನಿಗಳು ಭೂಲೋಕದ ಮೇಲೆ ಬಿದ್ದಾಗ ಇದೇ ನಂದಿ ಆ ವಿಷವನ್ನ ಕುಡಿದು ಭೂಲೋಕದ ಒಂದು ಕಲ್ಯಾಣ ಮಾಡಿದಾಗ ಈಶ್ವರನಿಗೆ ಬಹಳ ಸಂತೋಷ ಆಗುತ್ತೆ. ನಿನ್ನ ಶಿವಭಕ್ತಿಗೆ ನಾನು ಮೆಚ್ಚಿದ್ದೀನಿ, ನೀನು ಯಾವಾಗ್ಲೂ ನನ್ನ ಹತ್ರ ಇರಬೇಕು ಅಂತ ಹೇಳಿ ಸದಾ ಎದುರಿಗೆ ಇಟ್ಟುಕೊಂಡು ಒಂದು ಕೈಲಾಸ ಪರ್ವತದ ದ್ವಾರಪಾಲಕನನ್ನಾಗಿ ಮಾಡಿಕೊಂಡು ಇದ್ದಿದ್ರಿಂದ ಶಿವನ ಎದುರಿಗೆ ನಂದಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ.
ಸರಿ ಗುರುಗಳೇ, ಇನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ ದೇವಸ್ಥಾನಗಳಲ್ಲಿ, ನೀವು ಕೂಡ ಹೇಳ್ದಂತೆ ತುಂಬಾ ಜನ ನಂದಿಯ ಕಿವಿಯಲ್ಲಿ ಹೋಗಿ ತಮ್ಮ ವಿಶ್ಗಳನ್ನ ಹೇಳ್ಕೊಳ್ತಾರೆ, ತಮ್ಮ ಆಸೆ ಕನಸುಗಳನ್ನ ಹೇಳ್ಕೊಳ್ತಾ ಇರ್ತಾರೆ. ಆದ್ರೆ ಹಿಂದಿನ ರಹಸ್ಯದ ಬಗ್ಗೆ ಹೇಳಿ ಗುರುಗಳೇ.
ಹೌದು, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆ ಈಶ್ವರನ ಮುಂದೆ ಪ್ರತಿಷ್ಠಾಪನೆಯಾದಂತಹ ನಂದಿಯ ಕಿವಿಯಲ್ಲಿ ಹೋಗಿ ವಿಷನ್ನ ಹೇಳ್ತಾರೆ ಅಂತ ಹೇಳಿ.
ಹೌದು.
ಯಾಕೆ ವಿಷನ್ನ ಹೇಳ್ತಾರೆ ಅಂತಂದ್ರೆ ಇದರ ಹಿಂದೆ ಒಂದು ರಹಸ್ಯ ಇದೆ. ಏನಪ್ಪಾ ಅಂದ್ರೆ, shiva ನಾವೆಲ್ಲ ನೋಡಿರೋ ಹಾಗೆ ತಪಸ್ಸಲ್ಲಿ ನಿರತ, ತಪಸ್ಸಲ್ಲಿ ಮಗ್ನ, ಧ್ಯಾನದಲ್ಲಿ ಮಗ್ನ. ಹೀಗಿರುವಾಗ ಆ ತಪಸ್ಸಿಗೆ ತೊಂದರೆ ಭಂಗ ಬರಬಾರದು ಅನ್ನುವ ಉದ್ದೇಶದಿಂದ ಈಶ್ವರ ನಂದಿಗೆ ಏನ್ ಹೇಳಿದ್ರಂತೆ ಅಂತಂದ್ರೆ, ನನ್ನ ತಪಸ್ಸಿಗೆ ಯಾವುದೇ ರೀತಿ ಭಂಗ ಬರದೇ ಇರೋ ತರ ನಿನ್ನನ್ನ ನನ್ನ ದ್ವಾರಪಾಲಕನಾಗಿ ನೇಮಕ ಮಾಡ್ಕೊಂಡಿದ್ದೀನಿ. ಯಾವೆಲ್ಲ ಭಕ್ತರು ಪ್ರತಿಯೊಬ್ಬರು ದೇವಾನ ದೇವತೆಗಳು ಬಂದ್ರು ಅವರ ಒಂದು ಬೇಡಿಕೆಯನ್ನ ಕೋರ್ಕೊಂಡು, ವಿಶೇಷವಾಗಿ ಭಕ್ತರು ಅವರ ಮನಸ್ಸಿನ ಆಸೆಗಳನ್ನ ನಿನ್ನ ಹತ್ರ ಹೇಳಿದಾಗ ಅದನ್ನೆಲ್ಲ ನೀನು ಸಂಗ್ರಹ ಮಾಡಿ ಇಟ್ಕೋ. ನಾನು ತಪಸ್ಸಿನಿಂದ ಧ್ಯಾನದಿಂದ ಹೊರಗಡೆ ಬಂದಾಗ ನನಗದನ್ನು ತಿಳಿಸು, ನಾನು ಭಕ್ತರ ಕೋರಿಕೆಯನ್ನ ಈಡೇರಿಸ್ತೀನಿ ಅಂತ ವರ ಕೊಟ್ಟಿದ್ರಿಂದ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಭಕ್ತರು ಹೋಗಿ ನಂದಿಯ ಎಡಗಿವಿಯಲ್ಲಿ ವಿಶೇಷವಾದ ಕೋರಿಕೆಯನ್ನ ಕೋರ್ಕೊಳ್ತಾರೆ. ಅದರ ಬಗ್ಗೆ ನಾನು ಮುಂದೆ ಇನ್ನೂ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ.
ಸರಿ.
ಇನ್ನೂ ಒಂದು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ತುಂಬಾ ಜನ ಅವರ ಮನಸ್ಸಿನ ಮಾತುಗಳನ್ನ ಭಗವಂತನ ಹತ್ರ ವಿಶ್ ಮಾಡ್ಕೊಳ್ಳೋದನ್ನ ನಾನು ನೋಡೇ ನೋಡ್ತಾ ಇರ್ತೀನಿ.
ನಾನು ಇತ್ತೀಚೆಗೆ ಅಬ್ಸರ್ವ್ ಮಾಡಿದ ಹಾಗೆ ಆರೋಗ್ಯದ ಬಗ್ಗೆ ತುಂಬಾ ಜನ ಕೇಳ್ಕೊತಾ ಇರ್ತಾರೆ ದೇವ್ರ ಹತ್ರ.
ಹೌದು.
ವಿಶೇಷವಾಗಿ BP ಇರಬಹುದು, ಶುಗರ್ ಇರಬಹುದು, ಸುಸ್ತಿರಬಹುದು, ಮುಂತಾದ ಹಲವಾರು ಆರೋಗ್ಯ ಸಮಸ್ಯೆಗಳ ಬಗ್ಗೆ ಕೇಳ್ತಾನೆ ಇರ್ತಾರೆ. ಇಂಥವರಿಗೆ ರಾಮಬಾಣ ಅಂತಂದ್ರೆ ಅಮೃತ್ ನೋನಿಯವರ D+ ಅಂತಾನೆ ಹೇಳ್ಬೋದು.
ಓಕೆ.
ಈ ಒಂದು ಔಷಧವನ್ನ ನೋನಿ ಹಣ್ಣಿನಿಂದ ಮಾಡ್ತಾರೆ. ಹಾಗೆ ಲಕ್ಷಾಂತರ ಜನರ ಮಧುಮೇಹವನ್ನ ಇದು ಗುಣಪಡಿಸಿದೆ ಅಂತ ಹೇಳಿ ಅಮೃತ್ ನೋನಿ ಸಂಸ್ಥೆ ಹೆಮ್ಮೆಯಿಂದ ಹೇಳ್ಕೊಂಡಿದೆ. ಅದು ಅಲ್ಲದೇನೆ ಮನುಷ್ಯನ ಮೇಲೆ ಕ್ಲಿನಿಕಲ್ ಟ್ರಯಲ್ ಅಂದ್ರೆ ಕ್ಲಿನಿಕಲ್ ಪ್ರಯೋಗ ಆಗಿದ್ದು ಇದು ಗುಣವಾಗುವ ಅಂಶ 100% ಇದೆ, ಸುರಕ್ಷಿತವಾಗಿದೆ ಅಂತ ಕೂಡ ಇತ್ತೀಚೆಗೆ ತಿಳಿದು ಬಂದಿದೆಯಂತೆ. ಇನ್ನ ಅಮೃತ್ ನೋನಿ D+ ನಮ್ಮ ಹೆಮ್ಮೆಯ ಕರ್ನಾಟಕದ ಶಿವಮೊಗ್ಗದಲ್ಲಿ ತಯಾರಾಗುವಂತಹದ್ದು. ಇನ್ನ ಮುಂದಿನದಾಗಿ ನಾವು ನೋಡ್ಲಿಕ್ಕಾಗಿ ನಂದಿಯ ಕಿವಿಯಲ್ಲಿ ವಿಷನ ಹೇಳುವಂಥದ್ದು, ಅದರ ಬಗ್ಗೆ ಇನ್ನೂ ಸಾಕಷ್ಟು ಕುತೂಹಲಕಾರಿ ಮಾಹಿತಿ. ನಂದಿ ಯಾರ ಅವತಾರ, ಹೇಗೆ ನಾವು ವಿಶ್ ಮಾಡ್ಕೋಬೇಕು, ಅದರ ಬಗ್ಗೆ ನಾನು ಕುತೂಹಲಕಾರಿ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ.
ನೀವೇ ಹೇಳ್ದಂಗೆ ಯಾರ ಅವತಾರ ಗುರುಗಳೇ ನಂದಿ?
<laughs> ನೀವೇನಾದ್ರೂ ಗೆಸ್ ಮಾಡ್ತೀರಾ ನಂದಿ ಯಾರ ಅವತಾರ ಇರಬಹುದು, ಹೇಗೆ ಅಂತ? ಇಲ್ಲ. ಓಕೆ, ನಂದಿ ನಮಗೆ ಕೇಳಿದ್ರೆ ಸುಮಾರು ನಾನು ಗ್ಯಾರಂಟಿ ಹೇಳ್ತೀನಿ ನಿಮಗೆ 99.99% ಜನರಿಗೆ ಗೊತ್ತಿಲ್ಲ ನಂದಿ ಯಾರ ಅವತಾರ ಅಂತಂದ್ರೆ ಯಮಧರ್ಮರಾಜ.
ಇಲ್ಲ ಗುರುಗಳೇ.
ನೋಡಿ, ಕೇಳಿದ್ರೇನೆ ಮೈಜುಮ್ಮನ್ನತ್ತೆ ಅಲ್ವಾ?
ಹೌದು.
ಯಮಧರ್ಮರಾಜನ ಅವತಾರ, ಸಾಕ್ಷಾತ್ ಯಮಧರ್ಮರಾಜ ನಂದಿ, ಈಶ್ವರನ ವಾಹನ. ಯಾಕೆ ನಂದಿ ಅಂದ್ರೆ ಯಮಧರ್ಮರಾಜ ನಂದಿ ಆಗಿ ಈಶ್ವರನ ಸೇವೆಯನ್ನ ಮಾಡ್ತಿರ್ತಕ್ಕಂಥದ್ದು. ಒಂದು ಸ್ತೋತ್ರ ಬರುತ್ತೆ. ನಾನು ಆಗಾಗ podcast ನಲ್ಲಿ, ಲೈವ್ನಲ್ಲಿ ಹೇಳ್ತಾನೆ ಇರ್ತೀನಿ, ಮಹಾಮೃತ್ಯುಂಜಯ ಮಂತ್ರ. ನೋಡಿ, ಹೆಸರಲ್ಲೇ ಇದೆ ಮಹಾಮೃತ್ಯುಂಜಯ, ಮೃತ್ಯುವನ್ನೇ ಗೆಲ್ಲುವಂಥದ್ದು, ಮೃತ್ಯು ಭಯದಿಂದ ನಮ್ಮನ್ನ ಮುಕ್ತಿಗೊಳಿಸುವಂಥದ್ದು. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಓಂ ಅಂತ ಹೇಳಿ. ಅಂದರೆ ಇದರ ಅರ್ಥ ಏನು ಅಂದ್ರೆ, ಯಾರಿಗೆ ಮೃತ್ಯುವಿನ ಭಯ ಇದೆ, ಯಾರಿಗೆ ಮೃತ್ಯುವಿನಿಂದ ಒಂದು ಅಗಾಧವಾದಂತಹ ಒಂದು ಚಡಪಡಿಕೆ, ಒಂದು ಆ ಮೃತ್ಯು, ಸಾವು ಈ ತರದ ಭಯ ಇದೆ ಅಥವಾ ಅಪಘಾತದ ಭಯ ಇದೆ, ಅಂಥವರು ಈ ಸ್ತೋತ್ರವನ್ನ ಪಠಣೆ ಮಾಡಬೇಕು. ಇಲ್ಲಿ ನೋಡಿ ತಾತ್ಪರ್ಯ ಮೃತ್ಯು. ಮೃತ್ಯು ಯಾರು? ಯಮಧರ್ಮರಾಜ. ಆ ಯಮಧರ್ಮರಾಜನಿಗೆ ಏನನ್ನಿಸ್ತು ಅಂತಂದ್ರೆ, ಎಲ್ಲರಿಗೂ, ಎಲ್ಲಾ ದೇವಾನ ದೇವತೆಗಳಿಗೂ ವಾಹನ ಇದೆ, ಈಶ್ವರನಿಗೆ ಯಾಕಿಲ್ಲ?
ಅದನ್ನು ಕೇಳೇ ಬಿಡ್ತಾರಂತೆ ಯಮಧರ್ಮರಾಜ ಹೋಗ್ಬಿಟ್ಟು ಈಶ್ವರನ ಹತ್ರ, ನಿನ್ಗ್ಯಾಕೆ ವಾಹನ ಇಲ್ಲ, ನಾನೇ ನಿನ್ನ ವಾಹನ ಆಗ್ಬೇಕು ಅಂತ ಆಸೆ ಇದೆ ಅಂತಂದಾಗ ಈಶ್ವರ ಯಮಧರ್ಮರಾಜನಿಗೆ ಈ ರೀತಿಯಾಗಿ ಒಂದು ಮಾರ್ಗದರ್ಶನ ನೀಡಿ ನಂದಿಯ ಅವತಾರ, ನಂದಿಯಾಗಿ ಮುಂದೆ ಆತ ಭೂಲೋಕದಲ್ಲಿ ಋಷಿಮುನಿಗಳ ಶಿಲದ ಮುನಿಗಳ ಒಂದು ಜಮೀನಿನಲ್ಲಿ ಪ್ರಕಟವಾಗಿ ಮುಂದೆ ನಾನು ಅದನ್ನ ಕತೆ ಹೇಳಿದ್ನಲ್ಲ, ಅಲ್ಲಿವರೆಗೂ ಅದು ಬಂದು ನಿಲ್ಲುತ್ತೆ. ನೋಡಿ ಎಂತ ಅದ್ಭುತ ಅಲ್ವಾ?
ಹೌದು ಗುರುಗಳೇ. ಸರಿ ಗುರುಗಳೇ, ಇನ್ನು ನೀವು ಹೇಳ್ತಾ ಇದ್ರಿ ನಂದಿಯ ಕಿವಿಯಲ್ಲಿ ವಿಶ್ಗಳನ್ನ ಹೇಳ್ಕೊಳ್ತಾರೆ, ಅದು ಈಡೇರುತ್ತೆ ಅಂತ.
ಹೌದು ಹೌದು
ಯಾವ ರೀತಿಯಾದಂಥ ಇಚ್ಛೆಗಳನ್ನ ನಾವು ಹೇಳ್ಕೋಬೇಕು, ಯಾವ ರೀತಿಯಾದಂಥ ಇಚ್ಛೆಗಳು ನಮ್ಗೆ ಪರಿಪೂರ್ಣ ಆಗುತ್ತೆ ಅಂತ ಗುರುಗಳೇ?
ಹೌದು. ಇದನ್ನ ಇಲ್ಲಿ ಒಂದು ಸೂಕ್ಷ್ಮ ಇದೆ. ಏನು ಅಂತಂದ್ರೆ, ವಿಶೇಷವಾಗಿ ಭೋಲೆಶಂಕರ ಅಂತ ಹೇಳ್ತೀವಿ. ಅಂದರೆ ತುಂಬಾ ಮುಗ್ಧ ಮನಸ್ಸಿನಿಂದ ನಾವು ಆ ಭಗವಂತನಿಗೆ ಸಾಕಷ್ಟು ಅದ್ಧೂರಿಯಾಗಿ ಪೂಜೆ ಮಾಡ್ಬೇಕಂತಿಲ್ಲ. ಈಶ್ವರ ಸಾಕಷ್ಟು ಸರಳ ಪೂಜೆಗೆ ಒಲಿಯುವಂಥದ್ದು. ನಾವು ತುಂಬಾ ಅಂದ್ರೆ ದೊಡ್ಡ ಮಟ್ಟದ ಖರ್ಚಿನ ಹೂಮಾಲೆ, ಸುಗಂಧ ದ್ರವ್ಯ, ಪರಿಮಳ, ಅದು ಇದು ಈಶ್ವರನಿಗೆ ಅದು ಬೇಡ. ಒಂದು ಓಂ ನಮಃ ಶಿವಾಯ ಅಂತ ಹೇಳಿ ಸಾಮಾನ್ಯ ಸರಳ ಭಕ್ತಿಯಿಂದ ಕೈ ಮುಗಿದ್ರು ಸಾಕು, ಆತ ಒಲಿತಾನೆ. ಅಪ್ಪ ನನ್ನ ಹತ್ರ ಏನೂ ಇಲ್ಲ, ಒಂದು ನಿರ್ಮಲ ಭಕ್ತಿ ಇದೆ, ನಾನು ಕೈ ಮುಗಿತೀನಿ, ನನ್ನನ್ನು ಆಶೀರ್ವಾದ ಮಾಡು ಅಂತಂದ್ರು ಒಲಿಯುವಂತಹ ಭೋಲೆಶಂಕರ. ಅಂತಹ ಭಗವಂತನ ಒಂದು ಹತ್ರ ಎಲ್ಲರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಒಲಿಯುವಂತಹ ಶಂಕರ ಅಂತ ಏನ್ ಹೇಳ್ತೀವಿ, ಭಗವಂತ ಶಿವ. ಒಂದು ಆತನಿಗೆ ಏನು ಇಷ್ಟ ಆಗೋದಿಲ್ಲ ಅಂತಂದ್ರೆ ಇನ್ನೊಬ್ಬರಿಗೆ ಕೆಡಕನ್ನ ಬಯಸಬಾರ್ದು. ಅದೇ ರೀತಿ ನಂದಿಯ ಕಿವಿಯಲ್ಲಿ ನೀವು ವಿಶ್ ಮಾಡ್ಬೇಕಾದ್ರೆ ಎಡಗಿವಿ ಎಡಗೈ, ನಂದಿಯ ಎಡಗಿವಿ ಎಡಗೈಯಿಂದ ವಿಶ್ ಮಾಡಬೇಕು. ಅದಕ್ಕೆ ಪಿಸು ಮಾತು ಹೇಳಬೇಕು ಮತ್ತು ನೀವು ಏನು ವಿಶ್ ಮಾಡ್ಕೋತೀರಿ ಅದನ್ನ ಇನ್ನೊಬ್ರ ಮುಂದೆ ನಾವು ಹೇಳ್ಬಾರ್ದು. ಈ ತರ ನಾನು ವಿಶ್ ಕೇಳ್ಕೊಂಡೆ, ನನಗೆ ಅದಾಗ್ಲಿ, ನನಗೆ ಇದಾಗ್ಲಿ, ನನಗೆ ನೌಕರಿ ಸಿಗ್ಲಿ, ನಾನು ಮನೆ ತಗೊಳ್ಳಿ, ನಾನು ವಾಹನ ತಗೊಳ್ಳಿ, ನನಗೆ ಮದ್ವೆ ಫಿಕ್ಸ್ ಆಗ್ಲಿ, ನನಗೆ ಸಂತಾನ ಪ್ರಾಪ್ತಿ ಆಗ್ಲಿ, ಅದನ್ನ ನಾವು ಇನ್ನೊಬ್ರ ಮುಂದೆ ಹೇಳ್ಬಾರ್ದು. ನಂದಿಯ ಕಿವಿಯಲ್ಲಿ ಹೇಳಿದಂತ ವಿಶ್ ಅತಿ ಬೇಗ ಈಶ್ವರನಿಗೆ ತಲುಪುತ್ತೆ, ಅದು ಸಕ್ಸಸ್ ಆಗುತ್ತೆ, ಇದರಲ್ಲಿ ಯಾವ ಡೌಟ್ ಇಲ್ಲ. ಆದರೆ ಇನ್ನೊಬ್ಬರಿಗೆ ನಾವು ಕೆಡಕನ್ನ ಬಯಸುವಂತಹ ವಿಶ್ ಮಾಡಬಾರ್ದು ನಂದಿಯ ಕಿವಿಯಲ್ಲಿ. ಅವ್ರು ಕೆಟ್ಟದ್ದಾಗ್ಲಿ, ನನ್ನ ಶತ್ರು ಇದ್ದಾರೆ, ಅವ್ರು ಹಾಳಾಗ್ಲಿ, ಆ ತರ ಈ ತರ ಹೇಳ್ಕೊಡ್ದು. ಈ ತರದ ವಿಷಯಗಳನ್ನ ಭಗವಂತ ಶಂಕರ ಯಾವಾಗ್ಲೂ ಹತ್ತಿರಕ್ಕೆ ತಗೊಳ್ಳೋದಿಲ್ಲ. ನಿರ್ಮಲ ಶುದ್ಧ ನಮ್ಮ ಒಂದು ಒಳಿತಿಗಾಗಿ, ಸಮಾಜದ ಒಳಿತಿಗಾಗಿ, ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ ಅಂತಂದ್ರೆ ಖಂಡಿತ ನಂದಿಯ ಕಿವಿಲಿ ಹೇಳಿದ್ದು ಸಕ್ಸಸ್ ಆಗಿ ಆಗುತ್ತೆ.
ಸರಿ ಗುರುಗಳೇ, ಇವತ್ತಿನ ನಮ್ಮ podcast ಶಿವರಾತ್ರಿಯ ದಿನ ನಾವು ಯಾವ ರೀತಿಯಾಗಿ ಶಿವನ ಆರಾಧನೆ ಮಾಡಬೇಕು, ಹಾಗೆ ನಂದಿಯ ವಿಶೇಷತೆಯ ಬಗ್ಗೆ ಸಾಕಷ್ಟು ಪರಿಪೂರ್ಣವಾಗಿ ಮಹತ್ವವಾಗಿ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಶಿವರಾತ್ರಿ ಹಬ್ಬದ ವಿಶೇಷ ಕಾರ್ಯಕ್ರಮ. ಹಾಗೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಬಿಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಜಾಯಿಂಟ್ ಪೇನ್ ಆಗಿರ್ಬೋದು ಅಥವಾ ಅಸ್ತಮಾ, ಹೀಗೆ ಯಾವುದೇ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದ್ರೆ ಅಮೃತ್ ನೋನಿಯನ್ನ ಬಳಸಿ. ಹಾಗೆ ಅಮೃತ್ ನೋನಿಗೆ ವಿಸಿಟ್ ಕೂಡ ನೀವು ಮಾಡ್ಬೋದು. ಅಲ್ಲಿ ಡಾಕ್ಟರ್ ಫ್ರೀ ಕನ್ಸಲ್ಟೇಷನ್ ಕೂಡ ನಿಮಗೆ ಸಿಗುತ್ತೆ. ನೀವು ವಿಸಿಟ್ ಮಾಡಬೇಕಾಗಿರುವಂತಹ ವಿಳಾಸ number 719, second stage, Basaveshwar Nagar, West of Chord Road, Bengaluru, Karnataka 560079. ನಮ್ಮ ಈ ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಚಾನಲ್ಗೆ ನೀವೀಗಾಗಲೇ ಸಪೋರ್ಟನ್ನು ನೀಡ್ತಾ ಇದ್ದೀರಾ. ಇದೇ ರೀತಿಯಾದಂತಹ ಸಪೋರ್ಟ್, ನಿಮ್ಮ ಬೆಂಬಲ ಮುಂದೆಯೂ ಕೂಡ ನೀಡಿ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.